ನಾನು ಸೌಮ್ಯ ಸತೀಶ್. ಕೋಲಾರ ತಾಲೂಕು ವೇಮಗಲ್ ಪಟ್ಟಣ ಪಂಚಾಯಿತಿ ಕುರುಬರಹಳ್ಳಿ ಸುಜ್ಜನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಪುರಾತನ ದೇವಾಲಯ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ 17ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವು ಇದೇ ಮಾರ್ಚ್ 13ರಿಂದ 14ರವರೆಗೆ 2 ದಿನಗಳ ಕಾಲ ವಾರ್ಷಿಕೋತ್ಸವ ಮತ್ತು ಕಲ್ಯಾಣೋತ್ಸವ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಸೇವಾ ಅಭಿವೃದ್ಧಿ ಟ್ರಸ್ಟ್ ಕಾರ್ಯದರ್ಶಿ ರವಿಚಂದ್ರರವರು ತಿಳಿಸಿದ್ದಾರೆ.
నరసింహ లక్ష్ಮీ నరసింహ శుభకర ప్రణవ స్వరూప లక్ష్మీ నరసింహ 14 లోకములన్నీ మ్రొక్కే జ్వాలా నరసింహ శ్రీకర శుభకర ప్రణవ ಸ್ವರೂಪ ಲಕ್ಷ್ಮೀ ನರಸಿಂಹ 14 లోకములన్నీ మ్రొక్కే జ్వాలా నరసింహ.
ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುನಮಾಮ್ಯಹಂ. ವಜ್ರಣಕಾಯ ವಿದ್ಮಹೇ ತೀಕ್ಷ್ಣದಗ್ನಿಷ್ಠಾಯ ಧೀಮಹಿ ತನ್ನೋ ನಾರಸಿಂಹ ಪ್ರಚೋದಯಾತ್. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ, ಸುಜ್ಜನಹಳ್ಳಿ ಗ್ರಾಮ, ಕುರುಬ್ರಳ್ಳಿ ಇಲ್ಲಿ ನೆಲೆಸಿರ್ತಕ್ಕಂತಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕದರಿ ಹುಣ್ಣಿಮೆಯ ಪ್ರಯುಕ್ತ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರಿಗೆ ವಿಶೇಷವಾಗಿ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಭಕ್ತಾದಿಗಳು ಆ ಪೂಜೆಗೆ ಆಗಮಿಸಿ ಶ್ರೀ ಲಕ್ಷ್ಮೀ ನರಸಿಂಹದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಕೋರ್ತಾ ಇದ್ದೀವಿ.
13ನೇ ತಾರೀಕು.
ಕದರಿ ಹುಣ್ಣಿಮೆಯ ಪ್ರಯುಕ್ತ 13ನೇ ತಾರೀಕು 13 ಮತ್ತು 14 ಕದರಿ ಹುಣ್ಣಿಮೆಯ ಪ್ರಯುಕ್ತ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ 13 ಸಂಜೆ ವಿಶೇಷವಾಗಿ ಕಲಶ ಸ್ಥಾಪನೆ, ವಿಶೇಷವಾಗಿ ಗಣಪತಿ ಹೋಮ ಮತ್ತು ರಾಕ್ಷೋಘ್ನ ಹೋಮ ಹಮ್ಮಿಕೊಂಡಿದ್ದೀವಿ. ಮತ್ತು 14 ಬೆಳಿಗ್ಗೆ ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವ, ಕುಂಭಾಭಿಷೇಕ ಮತ್ತು ಫಲ ಪಂಚಾಮೃತ ಅಭಿಷೇಕಗಳೊಂದಿಗೆ ಪುಷ್ಪಾಲಂಕಾರ ಹಮ್ಮಿಕೊಂಡಿದ್ದೇವೆ. ಈ ವಿಶೇಷವಾದ ದಿನದಲ್ಲಿ ಎಲ್ಲ ಭಕ್ತಾದಿಗಳು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕೃಪೆಗೆ ಪಾತ್ರರಾಗಿ ಎಲ್ಲ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ವಿಶೇಷವಾಗಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ
ತಮ್ಮಲ್ಲಿ
ನಾವು ದೇವಾಲಯದ ಅರ್ಚಕರು ಶರತ್ ಹೆಗಡೆ.
ಫಸ್ಟು ಸಂಸ್ಥಾಪಕ ಅಧ್ಯಕ್ಷರಾಗಿ ಮಾರಪ್ಪ ಅವರಿದ್ದಾರೆ, ಮತ್ತು ಗೌರವಾಧ್ಯಕ್ಷರಾಗಿ ಕೆ.ಆರ್. ಪುರದ ಅವರಿದ್ದಾರೆ. ಆಮೇಲೆ ಕಾರ್ಯಾಧ್ಯಕ್ಷರಾಗಿ ವೆಂಕಟಾಚಲಪತಿಯವರು, ಮತ್ತು ಗೌರವ ಅಧ್ಯಕ್ಷರಾಗಿ ನಾನು ರವಿಚಂದ್ರ ಅವರಿದ್ದಾರೆ. ಹಾಗೂ ಸದಸ್ಯರು ಒಟ್ಟು 26 ಸದಸ್ಯರಿದ್ದಾರೆ. ಎಲ್ಲ ಸೇರಿ ಟ್ರಸ್ಟ್. ಈ ಟ್ರಸ್ಟ್ ಮಾಡಿದ ವಿಶೇಷವಾಗಿ ಏನಂದರೆ, ನಾವು ಜಮೀನು ಏನಿದೆಯೋ ಅದನ್ನು ಟ್ರಸ್ಟ್ ಹೆಸರಿಗೆ ದೇವರಲ್ಲಿ ಮಾಡಬೇಕನ್ನೋ ಉದ್ದೇಶದಿಂದ ನಾವು ಟ್ರಸ್ಟನ್ನು ಸ್ಥಾಪನೆ ಮಾಡಿದ್ದೇವೆ.
ಸ್ಥಾಪನೆ. ಓಕೆ.
ಕುರುಬಳ್ಳಿ ಗ್ರಾಮ ಸರ್. ನಮ್ಮ ಹೆಸರು ರವಿಚಂದ್ರ, ವೇಮಗಲ್ ಪಟ್ಟಣ ಪಂಚಾಯತಿಯ ಕುರುಬಳ್ಳಿ ಗ್ರಾಮದ ನಿವಾಸಿ. ಇಲ್ಲಿ ಕುರುಬಳ್ಳಿ ಗ್ರಾಮ ಅಂದರೆ ಸುಜನಹಳ್ಳಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಇದೆ. ಇದು ನಮ್ಮ ಪುರಾತನ ಕಾಲದ ದೇವಾಲಯವಾಗಿದೆ. ನಮ್ಮ ತಾತನ ಕಾಲದಿಂದಲೂ ಇಲ್ಲಿ ಪೂಜೆಗಳನ್ನು ಮಾಡಿಕೊಂಡಿದ್ದಾರೆ. ಇದರ ಪಕ್ಕದಲ್ಲೇ ಸಣ್ಣ ಗುಡಿ ಇದೆ. ಇದನ್ನು ಸುಮಾರು ವರ್ಷಗಳ ನಮ್ಮ ತಾತನವರ ಕಾಲದಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇದ್ರು ಭಕ್ತಾದಿಗಳು. ಆದ ಹಾಗೆ ಭಕ್ತಾದಿಗಳೆಲ್ಲ ಸೇರಿ ಇದು ಹೊಸದಾಗಿ ಕಟ್ಟಿರುವ ದೇವಸ್ಥಾನ ಇದು. ಇಲ್ಲಿ ಸುಮಾರು ಹಳ್ಳಿಗಳಿಂದ ಜನ ಬರ್ತಾರೆ. ಸೊ ಇಲ್ಲಿ ಬಂದಾಗ ಮೊದಲು ಕದ್ರಿ ಹುಣ್ಣಿಮೆಗೆ ಪ್ರತಿ ವರ್ಷ ಬರುವ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗ್ತಿತ್ತು. ಅಂದರೆ ಊರಿನಲ್ಲಿ ಕುರಿಗಳು ಮೇಯಿಸ್ತಾ ಇದ್ದಂಥವರು ಊರಿನಲ್ಲಿ ಎಲ್ಲಾನು ಊಟದ ವ್ಯವಸ್ಥೆಗೆ ಎಲ್ಲರ ಮನೆಯಲ್ಲಿ ಕಲೆಕ್ಟ್ ಮಾಡ್ಕೊಂಡ್ಬಂದು ಊಟ ಮಾಡ್ತಾಯಿದ್ರು. ತದನಂತರ ಭಕ್ತಾದಿಗಳೆಲ್ಲ ಸೇರಿ ದೇವಾಲಯ ಕಟ್ಟಿದ ನಂತರ ಈಗ ಸುಮಾರು ಪಕ್ಕದ ಊರುಗಳಿಂದ, ಬೆಂಗಳೂರಿನಿಂದ ಸುಮಾರು ಒಂದು 2000 ಜನ ಆಗಮಿಸ್ತಾರೆ. ಅವರಿಗೆ ಊಟದ ವ್ಯವಸ್ಥೆ ಇರುತ್ತದೆ. ಇದು ತುಂಬ ಪವರ್ಫುಲ್ ದೇವಸ್ಥಾನವಾಗಿದೆ. ಇಲ್ಲಿ ಯಾರೇ ಭಕ್ತಾದಿಗಳು ಬಂದು ಅವರು ಏನು ಬೇಡಿಕೆಗಳು ಕೇಳುತ್ತಾರೋ ಅದೆಲ್ಲವೂ ಈಡೇರುತ್ತದೆ. ಪ್ರತಿ ಮಂಗಳವಾರ ಪೂಜೆ ಇರುತ್ತದೆ. ಹಾಗೂ ಕದ್ರಿ ಹುಣ್ಣಿಮೆ ದಿವಸ ದಿನಾಂಕ 13 ಮತ್ತು 14ನೇ ತಾರೀಕು ವಿಶೇಷವಾಗಿ ಪೂಜೆ ಇರುತ್ತದೆ. 13ನೇ ತಾರೀಕು ರಾತ್ರಿ ಭಜನೆ ಕಾರ್ಯಕ್ರಮ ಇರುತ್ತದೆ. 14ನೇ ತಾರೀಕು 14ನೇ ಬೆಳಗ್ಗೆ ಕಲ್ಯಾಣೋತ್ಸವ ಹಾಗೂ ಅನ್ನ ಸಂತರ್ಪಣೆ ಇರ್ತದೆ. ಇದಕ್ಕೆ ಶ್ರೀ ಲಕ್ಷ್ಮೀ ನರಸಿಂಹಾಭಿವೃದ್ಧಿ ಸೇವಾಭಿವೃದ್ಧಿ ಟ್ರಸ್ಟನ್ನು ಸಹ ಸ್ಥಾಪನೆ ಮಾಡಿದ್ದೇವೆ. ಈ ದೇವಾಲಯಕ್ಕಾಗಿ ನಮ್ಮ ಊರಿನ ಈ ಸುತ್ತಮುತ್ತ ಜಮೀನನ್ನು ಎಲ್ಲರೂ ಸೇರಿ ದೇವಾಲಯಕ್ಕಾಗಿ ಸುಮಾರು 30 ಗುಂಟೆ ಜಾಗವನ್ನು ಮಾಡಿದ್ದೇವೆ. ಇದನ್ನು ಟ್ರಸ್ಟಿಗೆ ಮಾಡುತ್ತಿದ್ದೇವೆ. ಹಾಗೂ ಭಕ್ತಾದಿಗಳು ಮುಂದಿನ ದಿನ ಎಲ್ಲ ಭಕ್ತಾದಿಗಳು ಎಲ್ಲ ಸಹಕಾರ ನೀಡಿದಲ್ಲಿ ಮುಂದಿನ ಸುಮಾರು ಜನ ಮದುವೆ ಮಾಡಿಕೊಳ್ಳಲು ಬರ್ತಾರೆ.
ಅವಕಾಶ.
ಅವರಿಗೆ ಒಂದು ಕಲ್ಯಾಣ ವ್ಯವಸ್ಥೆಯನ್ನು ಮಾಡಬೇಕಂತ, ಕಲ್ಯಾಣ ಮಂಟಪವನ್ನು ಮಾಡಬೇಕು ಅಂತೇಳಿ ಅಂದುಕೊಂಡಿದ್ದೇವೆ. ಇದಕ್ಕೆ ಎಲ್ಲ ಭಕ್ತಾದಿಗಳು ಸಹಕಾರ ನೀಡಿದರೆ ಒಂದು ಸುಂದರವಾದಂತಹ ಕಲ್ಯಾಣ ಮಂಟಪ ಮಾಡುತ್ತೇವೆ. ಹಾಗೂ ಇಲ್ಲಿ ತುಂಬ ಜನ ಮದುವೆ ಮಾಡ್ಕೊಂಡು ವಿಶೇಷವಾಗಿ ನಾವು ಸಹ ಇಲ್ಲೇ ಈ ದೇವಸ್ಥಾನ ಬಳಿಯೇ ಮದುವೆ ಮಾಡ್ಕೊಂಡಿದ್ದು ಫಸ್ಟು. ನಾವು ಮದುವೆ ಆದ ನಂತರ ಸುಮಾರು ಜನ ಇಲ್ಲಿ ಮದುವೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಭಕ್ತಾದಿಗಳು 14ನೇ ತಾರೀಕು ವಿಶೇಷವಾಗಿ ಪೂಜೆ ಇರುತ್ತದೆ. ಎಲ್ಲ ಭಕ್ತಾದಿಗಳು ಬಂದು ವಿಶೇಷವಾಗಿ ದೇವರ ಪೂಜೆಗೆ ಬರಬೇಕಾಗಿ ತಮ್ಮಲ್ಲಿ ಮನವಿ. ಸಹ 13ನೇ ತಾರೀಕು ನೈಟು ಹೋಮ ಇರುತ್ತದೆ.
ಒಂದು ನಿಮಿಷ. ಹಾಂ.
ಹೋಮ ನಂತರ ಭಜನೆ ಕ್ರಮ ಇರ್ತದೆ. ನೈಟೆಲ್ಲ ಭಜನೆ ಇರುತ್ತದೆ. ಹಾಗೂ ಅಡುಗೆ ಬರ್ತಾರೆ. ಅವ್ರಿಗೆಲ್ಲ ಬಂದಾಗ ಇಲ್ಲಿ ಅಡುಗೆಗೆ ಅವ್ರ ಊಟದ ವ್ಯವಸ್ಥೆ ಇರ್ತದೆ. ಬೆಳಿಗ್ಗೆ ಕಲ್ಯಾಣೋತ್ಸವ ಇರುತ್ತದೆ. ಕಲ್ಯಾಣೋತ್ಸವ ನಂತರ ಅನ್ನ ಸಂತರ್ಪಣೆ ಇರುತ್ತೆ. ವಿಶೇಷವಾಗಿ ಪೂಜೆ ಅಲಂಕಾರ ಮಾಡಿರ್ತೀವಿ. ದೇವರ ಅಲಂಕಾರ ಎಲ್ಲ ಮಾಡ್ತಾರೆ. ಭಕ್ತಾದಿಗಳು ಸುಮಾರು ಜನ ಬರ್ತಾರೆ.
ಎಲ್ಲೆಲ್ಲಿಂದ ಬರ್ತಾರೆ?
ಇಲ್ಲಿ ಸುತ್ತಮುತ್ತಲಿಂದ ಬೆಂಗಳೂರಿಂದ ಬರ್ತಾರೆ, ಕೋಲಾರಿಂದ ಬರ್ತಾರೆ, ಈ ಕಡೆ KR ಪುರನಿಕ ಬರ್ತಾರೆ, ಯಲಹಂಕನಿಂದ ಬರ್ತಾರೆ. ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು ಸುಮಾರು ಸಿದ್ದಾಪುರದಲ್ಲಿದ್ದಾರೆ. ವಿಶೇಷವಾಗಿ ಸಿದ್ದಾಪುರದವರು ಅವರು ಊಟದ ವ್ಯವಸ್ಥೆಯನ್ನು ಅವರು ಮಾಡ್ತಾರೆ. ಹಾಗೂ ನಮ್ಮ ಸುತ್ತಮುತ್ತಲಿನ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಕಟ್ಟಿ ಸುಮಾರು 17 ವರ್ಷ ಆಯಿತು. ಈ ವರ್ಷಕ್ಕೆ 17ನೇ ವರ್ಷದ ವಾರ್ಷಿಕೋತ್ಸವ, ಅದರ ಜೊತೆಗೆ ಕಲ್ಯಾಣೋತ್ಸವವನ್ನು ಮಾಡುತ್ತಿದ್ದೇವೆ.
ವರ್ಷ ಕಲ್ಯಾಣೋತ್ಸವ.
ಇದು 17ನೇ ವರ್ಷದ್ದು. ದೇವಸ್ಥಾನ ಸ್ಥಾಪನೆ ಮಾಡಿ 17 ವರ್ಷ ಆಯಿತು. 17 ವರ್ಷದ್ದು ಮಾಡ್ತಾ ಇದ್ದೇವೆ. ಇಲ್ಲಿ ವಿಶೇಷವಾಗಿ VR Sudarshan ಅವರು ಸಾಹೇಬರು ಬರ್ತಾ ಇದ್ದಾರೆ. ಅದು ಬಿಟ್ಟರೆ ಬೇರೆ ಎಲ್ಲ ರಾಜಕೀಯದವರು ಹೇಳಿದ್ದೀರಿ, ಎಲ್ಲರೂ ಬರ್ತಾರೆ. ಪಕ್ಷಾತೀತವಾಗಿ, ರಾಜಕೀಯೇತರವಾಗಿ ಈ ದೇವಾಲಯಕ್ಕೆ ನಾವು ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ರಾಜಕೀಯೇತರವಾಗಿ, ಯಾವುದೇ ಪಕ್ಷದವರಾಗಿ, ಯಾವ ಪಕ್ಷದವರಾಗಿ ನಾವು ಗುರುತಿಸ್ಕೊಂಡಿಲ್ಲ, ಏನಿಲ್ಲ, ಎಲ್ಲ ಮುಖಂಡರು ಸೇರಿ ಮಾಡ್ತಿದ್ದೇವೆ.
ಎಷ್ಟು ಜನ ಸೇರ್ಬೋದು?
ಸುಮಾರು 2000 ಜನ ಬರ್ತಾರೆ. ಓಕೆ, ಸೊ ಹಾಗಾಗಿ ಇಲ್ಲಿನ ನೀರಿನ ವ್ಯವಸ್ಥೆ ಸ್ವಲ್ಪ ಪ್ರಾಬ್ಲಮ್ ಇದೆ. ಹಾಗಾಗಿ ಗ್ರಾಮ ಇದು ಪಟ್ಟಣ ಪಂಚಾಯತ್ ಕುರುಗಲ್ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತ್ ಹೇಳಿದರೆ ಅದು ನೀರಿನ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಭಕ್ತಾದಿಗಳಿಗೆ. ವಿಶೇಷವಾಗಿ ಪಟ್ಟಣ ಪಂಚಾಯತಿಯವರು ನೀರಿಗೆ ಪ್ರಾಬ್ಲಮ್ ಇದೆ ಅಂತ ಹೇಳಿದಾಗ ನಮಗೆ ಒಂದು ಸಿಂಟೆಕ್ಸ್ ಬೇಕು ಅಂತ ಹೇಳಿದಾಗ ಹಳೆ ಸಿಂಟೆಕ್ಸನ್ನು ನೋಡಿ ಅಲ್ಲಿ ನೀವು ನೋಡ್ಬೋದು. ಆ ಸಿಂಟೆಕ್ಸನ್ನು ಅವರು ನಮಗೆ ನೀಡಿದ್ದಾರೆ. ಅದ್ರ ಕನೆಕ್ಷನ್, ನೀರು ಕನೆಕ್ಷನ್ ಮಾಡ್ತಾ ಇದ್ದೇವೆ. ಅಲ್ಲಿ ಕೈ ಭಕ್ತಾದಿಗಳು ಬರೋರೆಲ್ಲ ಕೈ ಕಾಲು ತೊಳ್ಕೊಂಡು ಬರ್ಬೋದು. ಓಕೆ, ಹಾಗೆ ನಮಗೆ ಎಲ್ಲರೂ ನಮ್ಮ ಕುರುಬಳ್ಳಿ ಗ್ರಾಮದ ಎಲ್ಲ ಪ್ರತಿ ಮನೆಯಿಂದನೂ ಹಾಗೂ ಸುತ್ತಮುತ್ತಲಿನ ಊರಸ್ಥರು, ಗ್ರಾಮಸ್ಥರು ಎಲ್ಲ ಸಹಕಾರ ನೀಡಿ ಈ ದೇವಾಲಯ ಕಟ್ಟೋಕ್ಕೆ ನೆರವು ಮಾಡಿದ್ದಾರೆ. ಅವರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇವೆ. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಹಾಗೂ ಸೇರಿದ ಜನಗಳು ಹಾಗೂ ಕುರುಬಳ್ಳಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ದೇವರ ಪೂಜೆ ಮಾಡಿಸಿ ದೇವರ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಟ್ರಸ್ಟ್ ಪರವಾಗಿ ವಿನಂತಿಸಿಕೊಳ್ಳುತ್ತೇವೆ.